ಆ, ನಮಸ್ತೆ ಪಾಂಡವಪುರ ಜನ ಜನತೆಗೆ. ಆ, ನನ್ನ ಹೆಸರು ಭಾಸ್ಕರ್ ಅಂತ. ಕೆ ವಿ ಸಿ ಆಸ್ಪತ್ರೆ ಆ, ಅಲ್ಲಿ ಆಡಳಿತ ಮಂಡಳಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ನಿಮ್ಮೂರಲ್ಲೇ ಪಾಂಡವಪುರದಲ್ಲಿ ಲಕ್ಷ್ಮೀ ಆಸ್ಪತ್ರೆ ಅಂತ ಓಪನ್ ಮಾಡ್ತಾ ಇದ್ದೀವಿ. ಈ ಆಸ್ಪತ್ರೆ ಆ, ಸಂಪೂರ್ಣ ಜವಾಬ್ದಾರಿ ನಂದಾಗಿರುತ್ತೆ. ಇಲ್ಲಿ ಏನು ಅಂತ ಹೇಳಿದ್ರೆ, ಆ, ಇದು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಕೆ ವಿ ಚಿನ್ನಯ್ಯ ಅವ್ರದ್ದು ಆಸೆ, ಆ, ಪಾಂಡವಪುರದಲ್ಲಿ ಒಂದು ಹಾಸ್ಪಿಟ್ಲ್ ಮಾಡಬೇಕು. ಯಾಕಂತಂದರೆ ಅವ್ರಿಗೆ ತುಂಬ ಜನಗಳ ಸಂಪರ್ಕ ಇರೋದ್ರಿಂದ ಆ ಜನಗಳು ಕೇಳ್ಕೊತಾ ಇದ್ರು ಅವರಿಗೆ, ನಮ್ಮ ಹಾಸ್ಪಿಟ್ಲ್ ಯಾವುದು ಉತ್ತಮವಾದ ಹಾಸ್ಪಿಟ್ಲು ಇಲ್ಲ, ನಿಮ್ಮ ಹಾಸ್ಪಿಟ್ಲು ಕೆ ವಿ ಸಿ ಅನ್ನೋದು ಮೈಸೂರಲ್ಲೂ ಕೂಡ ಇದೆ, ಹಾಗೆಯೇ ಅಲ್ಲಿ ಏನೇನು ಸವಲತ್ತು ಸಿಗುತ್ತೆ ಅದನ್ನು ಪಾಂಡವಪುರ ಜನತೆಗೂ ಕೊಡಿಸ್ಬೇಕು ಅನ್ನೋದು ಆಸೆ ಆಗಿತ್ತು. ಹಾಗೆಯೇ ಅವರ ಶ್ರೀಮತಿ ಅವರಂಥ ಲಕ್ಷ್ಮಮ್ಮ ಅವ್ರ ಹೆಸರಲ್ಲಿ ಈ ಹಾಸ್ಪಿಟ್ಲನ್ನು ನಾವಿಲ್ಲಿ ಪಾಂಡವಪುರದಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಆ, ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ. ಡಿಸೆಂಬರ್ ಮಂತ್ಲಲ್ಲೇ ಇದನ್ನು ಮಾ ಓಪನ್ ಮಾಡ್ತೀವಿ. ಆ, ಆವಾಗ ಇನ್ನೊಂದು ಇನ್ವಿಟೇಷನ್ಸ್ನ ಭೇಟಿನ ಬಿಡುಗಡೆ ಮಾಡ್ತೀವಿ. ದಯವಿಟ್ಟು ಪಾಂಡವಪುರ ಜನತೆಗಳು ಮತ್ತು ಮಂಡ್ಯ ಜನ ಜನರು ಏನಿದ್ದೀರಾ, ಇಲ್ಲಿ ಹಾಸ್ಪಿಟಲ್ಗೆ ಒಂದ್ಸಲಿ ಭೇಟಿ ಮಾಡಿ. ಇಲ್ಲಿ ನಮ್ಮಲ್ಲಿ ಏನಂತಂದರೆ ನುರಿತ ತಜ್ಞರು, ಎಲ್ಲ ಥರ ಸ್ಪೆಷಲಿಸ್ಟು ಡಾಕ್ಟರ್ಸ್ಗಳನ್ನು ಸಿಗ್ತಾರೆ. ನಿಮ್ದು ಯಾವುದೇ ಥರ ಆ, ಸಂಕಷ್ಟಗಳಿರ್ಬೋದು, ನೋವಾಗಿರ್ಬೋದು, ಯಾವುದೇ ಕಾಯಿಲೆಗಳಾಗಿರ್ಬೋದು, ಅದು ಎಲ್ಲದಕ್ಕೂ ಪರಿಹಾರ ನಿಮ್ಮ ಲಕ್ಷ್ಮೀ ಹಾಸ್ಪಿಟಲ್ ಸಿಗುತ್ತೆ. ನಮ್ಮಲ್ಲಿ ಏನು ಅಂತ ಹೇಳಿದ್ರೆ ಎಲ್ಲ ರೀತಿಯ ಗೌರ್ಮೆಂಟ್ ಸ್ಕೀಮ್ಸ್ಗಳಾಗಿರ್ಬೋದು, ಜ್ಯೋತಿ ಸಂಜೀವಿನಿ ಸ್ಕೀಮ್ಸ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಕೆ ಎಸ್ ಆರ್ ಟಿ C ಆಗಿರ್ಬೋದು, ಎ ಬಿ ವೈ ಆಗಿರ್ಬೋದು, ಈ ಥರದ ತುಂಬ ಹಲವು ಸ್ಕೀಮ್ಸ್ಗಳು ನಮ್ಮಲ್ಲಿ ಟೈಅಪ್ ಆಗಿದ್ದೀವಿ. ಆ, ನೀವೇನು ಅಂತ ಹೇಳಿದ್ರೆ, ಆ, ಸ್ವಲ್ಪ ಕಡಿಮೆ ದರದಲ್ಲಿ ಬೇರೆ ಹಾಸ್ಪಿಟಲ್ ಕಂಪೇರ್ ಮಾಡಿದ್ರೆ ನಾವು ಆಲ್ಮೋಸ್ಟ್ ಈಗ ಒಂದು ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಕಡಿಮೆನೇ ನಾವು ಪ್ರೈಸ್ಗಳನ್ನ ಫಿಕ್ಸ್ ಮಾಡಿದ್ದೀವಿ, ಇಲ್ಲಿ ಲೋಕಲ್ ಜನತೆಗಳಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ದಯವಿಟ್ಟು ಒಂದ್ಸಲಿ ಹಾಸ್ಪಿಟಲ್ನ ಭೇಟಿ ಮಾಡಿ ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಭಾಸ್ಕರ್ ಅಂತ.